ಕನ್ನಡ ಚಿತ್ರರಂಗದ ಎಂಬತ್ತರ ದಶಕದಲ್ಲಿ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಸ್ಯಾಂಡಲ್ವುಡ್ ಪ್ರೇಕ್ಷಕರ ಹೃದಯ ಬಡಿತ ಹೆಚ್ಚಿಸಿದ ಬ್ಯೂಟಿಗಳಲ್ಲಿ ಒಬ್ಬರು ನಟಿ ಅಂಬಿಕಾ. ಅಂಬರೀಷ್ ಅಂಬಿಕಾ ಜೋಡಿಯಂತೂ ಸಖತ್ ಫೇಮಸ್ ಎಂಬಂತಾಗಿತ್ತು. ಚಕ್ರವ್ಯೂಹ ಸೇರಿದಂತೆ ಕೆಲವು ಸಿನಿಮಾಗಳಲ್ಲಿ ಮೈಚಳಿ ಬಿಟ್ಟು ನಟಿಸಿದ್ದ ಅಂಬಿಕಾ ಹಲವು ಯುವಕರ ನಿದ್ದೆ ಕದ್ದಿರುವ ನಟಿ ಎನ್ನಬಹುದು. ರಾಜ್ಕುಮಾರ್ ಸೇರಿದಂತೆ ಕನ್ನಡ, ತಮಿಳು ಹಾಗೂ ತೆಲುಗಿನಲ್ಲಿ ಹಲವು ಸ್ಟಾರ್ ನಟರೊಡನೆ ನಟಿಸಿದ್ದ ಅಂಬಿಕಾ ಬಳಿಕ ಬಣ್ಣದ ಲೋಕದಿಂದ ಮರೆಯಾದವರು. ಹಲವಾರು ನಟಿಯರಂತೆ ಈ ಅಂಬಿಕಾ ಕೂಡ ನಟಿಯಾಗಿ ವೃತ್ತಿ ಜೀವನದಲ್ಲಿ ಸಾಕಷ್ಟು ಮಿಂಚು ಹರಿಸಿದ್ದರು. ವೈಯಕ್ತಿಕ ಜೀವನದಲ್ಲಿ ಬಹಳಷ್ಟು ಎಡವಟ್ಟು ಮಾಡಿಕೊಂಡು ಜೀವನದಲ್ಲಿ ನೋವು ಉಂಡಿದ್ದಾರೆ. ತಮ್ಮ ಇಪ್ಪತ್ತೈದನೆಯ ವಯಸ್ಸಿನಲ್ಲಿ ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರಲ್ಲಿ ಪ್ರೇಮ್ಕುಮಾರ್ ಮೆನನ್ ಜೊತೆ ಮದುವೆಯಾಗಿದ್ದ ನಟಿ ಅಂಬಿಕಾ ಅವರೊಂದಿಗೆ ಅಮೆರಿಕಕ್ಕೆ ಹಾರಿ ವಿದೇಶಿ ಜೀವನದ ಹೊಸ ಅನುಭವವನ್ನು ಕೂಡ ಹೊಂದಿದವರು. ಆದರೆ ವೈಭವದ ಜೀವನ ಸಾಕಾಯ್ತು ಅಥವಾ ಸುಸ್ತಾಯ್ತು ಏನೋ ಎಂಬಂತೆ ಗಂಡನೊಂದಿಗೆ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರಲ್ಲಿ ಡಿವೋರ್ಸ್ ಆಗಿ ಒಂಟಿ ಜೀವನಕ್ಕೆ ಮರಳಿದರು. ಅದಾಗಲೇ ಹುಟ್ಟಿದ್ದ ಇಬ್ಬರು ಮಕ್ಕಳು ಅಪ್ಪನಿಲ್ಲದ ಅನಾಥ ಕಂದಮ್ಮಗಳಾಗಬೇಕಾಯಿತು. ಬಳಿಕ ನಟಿ ಅಂಬಿಕಾ ಅವರು ನಟ ರವಿಕಾಂತ್ ಅವರೊಂದಿಗೆ ಹೊಸ ಪ್ರೇಮ ಪುರಾಣ ಶುರುವಿಟ್ಟುಕೊಂಡರು. ಎರಡು ಸಾವಿರನೇ ಇಸ್ವಿಯಲ್ಲಿ ರವಿಕಾಂತ್ ಅವರನ್ನು ಮದುವೆಯಾಗಿದ್ದ ಅಂಬಿಕಾ ಅವರು ಕೇವಲ ಎರಡೇ ವರ್ಷಗಳಲ್ಲಿ ಅವರಿಂದಲೂ ದೂರವಾದರು. ಗಂಡನಿಲ್ಲದೆ ಕೇವಲ ಮಕ್ಕಳೊಂದಿಗೆ ಈಗಲೂ ನಟಿ ಅಂಬಿಕಾ ಅವರು ಒಂಟಿಯಾಗಿಯೇ ಜೀವನ ನಡೆಸುತ್ತಿದ್ದಾರೆ ಎನ್ನಲಾಗಿದೆ. ವೃತ್ತಿ ಜೀವನದಲ್ಲಿ ಸ್ಟಾರ್ ನಟಿಯಾಗಿ ಮೆರೆದರೂ ತಮ್ಮ ವೈಯಕ್ತಿಕ ಜೀವನದಲ್ಲಿ ಬಹಳಷ್ಟು ನೋವನ್ನು ಅನುಭವಿಸಿದ್ದಾರೆ ನಟಿ ಅಂಬಿಕಾ. ಚಕ್ರವ್ಯೂಹ ಸೇರಿದಂತೆ ಕನ್ನಡದಲ್ಲಿ ಚಲಿಸುವ ಮೋಡಗಳು, ಅವಳ ನೆರಳು, ಗರುಡರೇಖೆ, ಗಾಯತ್ರಿ ಮದುವೆ, ಎರಡು ನಕ್ಷತ್ರಗಳು, ಭಕ್ತ ಪ್ರಹ್ಲಾದ, ಹಸಿದ ಹೆಬ್ಬುಲಿ, ನಾನೇ ರಾಜ್, ಮೂರು ಜನ್ಮ, ಪ್ರಳಯಾಂತಕ, ಅಪೂರ್ವ ಸಂಗಮ, ಇಂದಿನ ಭಾರತ, ಚದುರಂಗ, ಅಸಂಭವ, ದಿಗ್ವಿಜಯ, ಶುಭಮಿಲನ, ಬೇಟೆ, ಸತ್ಕಾರ, ಬಟಾರ್ ಭೀಮಾ, ಜೀವನ ಜ್ಯೋತಿ, ಅತಿರಥ ಮಹಾರಥ, ಪೂರ್ಣಚಂದ್ರ, ನ್ಯಾಯಕ್ಕೆ ಶಿಕ್ಷೆ, ಆಪದ್ಬಾಂಧವ, ಧರ್ಮಾತ್ಮ, ಕಿರಾತಕ, ವಿಜಯ ಖಡ್ಗ, ಸಿಂಹದ ಮರಿ, ಜನುಮದಾತ, ಕನಸುಗಾರ, ನಾಗರಹಾವು, ನಂದಿ, ಮನಸ್ಸೆಲ್ಲ ನೀನೇ ಮುಂತಾದ ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಅಂಬಿಕಾ. ಕನ್ನಡ ಖ್ಯಾತ ಬಹುಭಾಷಾ ನಟಿ ಹಾಗೂ ತೊಂಬತ್ತರ ದಶಕದಲ್ಲಿ ದಕ್ಷಿಣ ಭಾರತ ಸಿನಿ ರಂಗದ ಬಹುಬೇಡಿಕೆಯ ನಟಿಯರಲ್ಲಿ ಒಬ್ಬರಾಗಿದ್ದ ಮೀನಾ ಇಂದಿಗೂ ಸಿನಿರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಅವರ ಮಗಳು ನೈನಿಕಾ ಕೂಡ ಬಾಲನಟಿಯಾಗಿ ಮಿಂಚುತ್ತಿದ್ದಾರೆ. ಈ ಹಿಂದೆ ಮೀನಾ ಅವರ ಎರಡನೇ ಮದುವೆ ವಿಚಾರದಲ್ಲಿ ಗಾಸಿಪ್ ಹರಿಬಿಟ್ಟಿದ್ದ ನಟ ಹಾಗೂ ಪತ್ರಕರ್ತ ಬೈಲ್ವಾನ್ ರಂಗನಾಥನ್ ಇದೀಗ ಮೀನಾ ವಿರುದ್ಧ ಗಂಭೀರ ಆರೋಪವೊಂದನ್ನು ಮಾಡಿದ್ದಾರೆ. ಬೈಲ್ವಾನ್ ರಂಗನಾಥನ್ ಕಳೆದ ಕೆಲ ವರ್ಷಗಳಿಂದ ತಮ್ಮ ಯೂಟ್ಯೂಬ್ ಚಾನೆಲ್ ಮೂಲಕ ನಟ ಹಾಗೂ ನಟಿಯರನ್ನು ಗುರಿಯಾಗಿರಿಸಿಕೊಂಡು ಅವರ ವಿರುದ್ಧ ಗಾಸಿಪ್ಗಳನ್ನು ಸೃಷ್ಟಿ ಮಾಡುವ ಮೂಲಕ ಭಾರೀ ಸುದ್ದಿಯಾಗುತ್ತಿರುವುದಲ್ಲದೆ ಕಲಾವಿದರ ಆಕ್ರೋಶಕ್ಕೂ ಗುರಿಯಾಗಿದ್ದಾರೆ. ಅನೇಕ ಕಲಾವಿದರು ರಂಗನಾಥನ್ ವಿರುದ್ಧ ತಮ್ಮ ಧ್ವನಿ ಕೂಡ ಎತ್ತಿದ್ದಾರೆ. ಅದರಲ್ಲೂ ನಟಿಯರೇ ಹೆಚ್ಚು.
ಧನುಷ್ ಜೊತೆ ಮದ್ವೆ. ನಟ ಧನುಷ್ ದಕ್ಷಿಣ ಭಾರತದ ನಟಿ ಮೀನಾ ಅವರನ್ನು ಮದುವೆ ಆಗಲು ಪ್ಲಾನ್ ಮಾಡಿದ್ದಾರಂತೆ. ಕೆಲವೇ ತಿಂಗಳ ಹಿಂದೆ ಮೀನಾ ಅವರ ಪತಿ ಅನಾರೋಗ್ಯದಿಂದಾಗಿ ಮೃತಪಟ್ಟಿದ್ದಾರೆ. ಐಶ್ವರ್ಯ ಜೊತೆಗಿನ ಸಂಬಂಧವನ್ನು ಧನುಷ್ ಕಡಿದುಕೊಂಡಿರುವುದರಿಂದ ಮೀನಾರನ್ನು ಧನುಷ್ ಮದುವೆ ಆಗಲಿದ್ದಾರೆ ಎಂದು ಬೈಲ್ವಾನ್ ರಂಗನಾಥ್ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳಿದರು. ಮೀನಾ ಪ್ರತಿಕ್ರಿಯೆ. ಧನುಷ್ ಜೊತೆಗಿನ ಮದುವೆ ವದಂತಿಗೆ ಮೀನಾ ಸ್ಪಷ್ಟನೆ ನೀಡಿದರು. ನೀವು ಕೇಳುತ್ತಿರುವ ಸುದ್ದಿ ಸತ್ಯಕ್ಕೆ ದೂರವಾದದ್ದು. ಇಂದಿಗೂ ನನ್ನ ಪತಿ ಇಲ್ಲ ಎಂಬುದನ್ನು ನಂಬಲು ನನಗೆ ಸಾಧ್ಯವಾಗುತ್ತಿಲ್ಲ. ಹೀಗಿರುವಾಗ ಇಂತಹ ಕತೆಗಳನ್ನು ಅದು ಹೇಗೆ ಹುಟ್ಟುಹಾಕುತ್ತಾರೆ? ಸದ್ಯ ಒಳ್ಳೆಯ ಸಿನಿಮಾ ಮತ್ತು ಪಾತ್ರಗಳಲ್ಲಿ ನಟಿಸಬೇಕು ಎಂಬುದು ಮತ್ತು ನನ್ನ ಮಗಳನ್ನು ನೋಡಿಕೊಳ್ಳಬೇಕು ಎಂಬುದೇ ನನ್ನ ಬಯಕೆಯಾಗಿದೆ ಎಂದು ಹೇಳುವ ಮೂಲಕ ನಟಿ ಮೀನಾ ವದಂತಿಗೆ ತೆರೆ ಎಳೆದಿದ್ದರು. ಫೇಮಸ್ ಆಗುವ ಮುನ್ನ ಯಾವುದೇ ಕಲಾವಿದರಾಗಲಿ ಸಂದರ್ಶನಕ್ಕಾಗಿ ಸ್ಟುಡಿಯೋಗೆ ಭೇಟಿ ನೀಡುತ್ತಾರೆ. ಆದರೆ ಫೇಮಸ್ ಆದ ಬಳಿಕ ಕೆಲವರ ವರ್ತನೆಯೇ ಬದಲಾಗಿ ಬಿಡುತ್ತದೆ. ಸಂದರ್ಶನ ಕೊಡುವಿರಾ ಎಂದು ಕೇಳಿದರೆ ಎಷ್ಟು ಗಂಟೆ, ಎಷ್ಟು ಕೊಡುತ್ತೀರಾ ಎಂದು ಸಂಧಾನದ ಮಾತುಗಳನ್ನು ಆಡುತ್ತಾರೆ. ಆ ಸಾಲಿಗೆ ಮೀನಾ ಕೂಡ ಸೇರಿದ್ದಾರೆ. ಇತ್ತೀಚೆಗೆ ಪ್ರಖ್ಯಾತ ಯೂಟ್ಯೂಬ್ ಕಂಪನಿ ಒಂದು ಮೀನಾ ಅವರ ಸಂದರ್ಶನ ಕೇಳಲು ಹೋಗಿತ್ತು. ಈ ವೇಳೆ ಮೀನಾ ಅವರು ಎಷ್ಟು ಗಂಟೆ ಮತ್ತು ಎಷ್ಟು ಹಣ ಕೊಡುತ್ತೀರಾ ಎಂದು ಕೇಳಿದರು. ಎರಡು ಗಂಟೆ ಸಂದರ್ಶನ ಸಾಕು ಎಂದು ಯೂಟ್ಯೂಬರ್ ಕೇಳಿದ್ದ. ತಕ್ಷಣವೇ ಮೀನಾ ಅವರು ಎರಡು ಗಂಟೆಗೆ ಹದಿಮೂರು ಲಕ್ಷ ರು ಹಣ ಕೇಳಿದರು. ತಮ್ಮ ಚಾನೆಲ್ ಬೆಳವಣಿಗೆಗಾಗಿ ಯೂಟ್ಯೂಬ್ ಕಂಪನಿ ಹದಿಮೂರು ಲಕ್ಷ ರು ಹಣ ಸಹ ನೀಡಿತು ಮತ್ತು ಸಂದರ್ಶನ ಮಾಡಿತು ಎಂದು ಬೈಲ್ವಾನ್ ರಂಗನಾಥನ್ ಗಂಭೀರ ಆರೋಪ ಮಾಡಿದ್ದಾರೆ. ರಂಗನಾಥನ್ ಅವರ ಈ ಆರೋಪಕ್ಕೆ ಮೀನಾ ಅವರು ಈವರೆಗೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಮುಂದಿನ ದಿನಗಳಲ್ಲಿ ಏನು ಹೇಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ಅಂದಹಾಗೆ ಮೀನಾ ಅವರ ಪತಿ ವಿದ್ಯಾಸಾಗರ್ ಎರಡು ಸಾವಿರ ಇಪ್ಪತ್ತೆರಡರ ಜೂನ್ ಇಪ್ಪತ್ತೆಂಟರ ರಾತ್ರಿ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ವಿಧಿವಶರಾದರು. ವಿದ್ಯಾಸಾಗರ್ ಅವರು ಬಹು ಅಂಗಾಂಗ ವೈಫಲ್ಯ ಮತ್ತು ದೀರ್ಘಕಾಲದ ಕಾಯಿಲೆಯಿಂದ ಕೊನೆಯುಸಿರೆಳೆದರು. ಮೀನಾ ಮತ್ತು ವಿದ್ಯಾಸಾಗರ್ ಅವರು ಎರಡು ಸಾವಿರ ಒಂಬತ್ತರ ಜುಲೈ ಹನ್ನೆರಡರಲ್ಲಿ ಮದುವೆಯಾದರು. ದಂಪತಿಗೆ ನೈನಿಕಾ ಹೆಸರಿನ ಹೆಣ್ಣು ಮಗಳಿದ್ದಾಳೆ. ನೈನಿಕಾ ಅಟ್ಲಿ ನಿರ್ದೇಶನದ ತೇರಿ ಸಿನಿಮಾದಲ್ಲಿ ನಟ ವಿಜಯ್ ಮಗಳಾಗಿ ನಟಿಸಿದ್ದಾಳೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಸೇರಿದಂತೆ ಹಲವು ಭಾರತೀಯ ಭಾಷೆಗಳಲ್ಲಿ ನಟಿಸಿದ್ದ ನಗ್ಮಾ ತೊಂಬತ್ತರ ದಶಕದಲ್ಲಿ ಟಾಪ್ ಹೀರೋಯಿನ್. ನಗ್ಮಾಗೆ ಈಗ ಬರೋಬ್ಬರಿ ನಲವತ್ತೊಂಬತ್ತು ವರ್ಷ ತುಂಬಿದೆ. ಇಲ್ಲಿ ತನಕ ಮದುವೆ ಬಗ್ಗೆ ಯೋಚಿಸದಿದ್ದ ಈ ಚೆಲುವೆಗೆ ಈಗ ಮದುವೆ, ಮಕ್ಕಳ ಬಗ್ಗೆ ಆಸೆ ಬಂದಿದೆ. ಇತ್ತೀಚೆಗೆ ನಟಿ ನಗ್ಮಾ ನೀಡಿದ ಸಂದರ್ಶನವೊಂದು ಅಭಿಮಾನಿಗಳ ಗಮನ ಸೆಳೆಯುತ್ತಿದೆ. ಕನ್ನಡದಲ್ಲಿ ರವಿಚಂದ್ರನ್ ಜೊತೆ ರವಿಮಾಮ, ಶಿವರಾಜ್ ಕುಮಾರ್ ಜೊತೆ ಕುರುಬನ ರಾಣಿ, ವಿಷ್ಣುವರ್ಧನ್ ಜೊತೆ ಹೃದಯವಂತ ಸೇರಿದಂತೆ ಕೆಲ ಸಿನಿಮಾಗಳಲ್ಲಿ ನಟಿಸಿದ ನಗ್ಮಾಗೆ ಕರ್ನಾಟಕದಲ್ಲಿ ಅಭಿಮಾನಿಗಳಿದ್ದಾರೆ. ಇನ್ನು ನಗ್ಮಾ ಒಂದು ಸಾವಿರ ಒಂಬೈನೂರ ತೊಂಬತ್ತರ ದಶಕದಲ್ಲಿ ತಮಿಳು ಚಿತ್ರರಂಗದ ಟಾಪ್ ನಟಿಯಾಗಿ ಹೆಸರು ಮಾಡಿದ್ದರು.
ನಟ ಪ್ರಭುದೇವ ಅವರ ವಲಂತನ್ ಚಿತ್ರದ ಮೂಲಕ ತಮಿಳಿಗೆ ಎಂಟ್ರಿ ಕೊಟ್ರು. ಆ ನಂತರ ರಜನಿಕಾಂತ್ ಜೊತೆ ಬಾದ್ಶಾ, ಸತ್ಯರಾಜ್ ಜೊತೆ ವಿಲ್ಲತಿ ವಿಲನ್, ಪ್ರಭುದೇವ ಜೊತೆ ಲವ್ ಬರ್ಡ್ಸ್, ಕಾರ್ತಿಕ್ ಜೊತೆ ಪಿಸ್ತಾ ಸೇರಿದಂತೆ ಹಲವು ಸೂಪರ್ ಹಿಟ್ ಚಿತ್ರಗಳಲ್ಲಿ ನಟಿಸಿದ್ದರು. ತೆಲುಗಿನಲ್ಲಿ ಚಿರಂಜೀವಿ ಜೊತೆ ಮುಠಾಮೇಸ್ತ್ರಿ ಮತ್ತು ಇತರ ನಟರೊಂದಿಗೂ ಯಶಸ್ವಿ ಚಿತ್ರಗಳಲ್ಲಿ ಅಭಿನಯಿಸಿದ್ದರು. ಅದೇ ರೀತಿ ಮಲಯಾಳಂ ಮತ್ತು ಭೋಜ್ಪುರಿ ಹಾಗೂ ಇತರ ಭಾರತೀಯ ಭಾಷೆಗಳಲ್ಲಿ ನಗ್ಮಾ ನಟಿಸಿದ್ದಾರೆ. ಟಾಪ್ ಹೀರೋಯಿನ್ ಆಗಿ ನಟಿಸುವಾಗ ಆಕೆಯ ವೈಯಕ್ತಿಕ ಜೀವನ ಯಾವಾಗಲೂ ಚರ್ಚೆಯ ವಿಷಯವಾಗಿತ್ತು. ರಾಜಕೀಯ, ಸಿನಿಮಾ ಅಷ್ಟೇ ಅಲ್ಲದೆ ವೈಯಕ್ತಿಕ ಜೀವನದ ವಿಚಾರಕ್ಕೂ ನಟಿ ನಗ್ಮಾ ಸುದ್ದಿಯಲ್ಲಿದ್ದಾರೆ. ಹಲವು ಹೀರೋಗಳೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದಾಳೆ ಎಂಬ ಮಾತುಗಳು ಕೇಳಿ ಬರುತ್ತಿದ್ದವು. ನೆಟ್ನಲ್ಲಿ ಆಕೆಯ ಬಗ್ಗೆ ನಾನಾ ಸುದ್ದಿಗಳು ಹರಿದಾಡುತ್ತಿವೆ. ಇವರಲ್ಲಿ ಮೂವರು ಸ್ಟಾರ್ ಹೀರೋಗಳು ಹಾಗೂ ಒಬ್ಬ ಕ್ರಿಕೆಟಿಗ ಕೂಡ ಇದ್ದಾರೆ. ಆಗಲೇ ಮದುವೆಯಾಗಿದ್ದ ಟೀಮ್ ಇಂಡಿಯಾದ ಮಾಜಿ ನಾಯಕ ಗಂಗೂಲಿ ಜೊತೆ ನಗ್ಮಾ ಹಾಟ್ ರೊಮ್ಯಾನ್ಸ್ ಮಾಡಿದ್ದು ಅಂದು ಹಾಟ್ ಟಾಪಿಕ್ ಆಗಿತ್ತು. ನಂತರ ತನ್ನ ಪ್ರಸ್ತುತ ಪತಿ ಶರತ್ ಕುಮಾರ್ ಜೊತೆ ನಗ್ಮಾ ಅಕ್ರಮ ಸಂಬಂಧ ಹೊಂದಿದ್ದಾಳೆ ಎಂದು ರಾಧಿಕಾ ಆರೋಪಿಸಿದ್ದರು. ಭೋಜ್ಪುರಿ ಸೂಪರ್ ಸ್ಟಾರ್ ರವಿ ಕಿಶನ್ ಅವರೊಂದಿಗೆ ಹಲವು ಚಿತ್ರಗಳಲ್ಲಿ ನಟಿಸಿರುವ ನಗ್ಮಾ ನಿಜ ಜೀವನದಲ್ಲೂ ಕೆಮಿಸ್ಟ್ರಿ ಹೊಂದಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಅದರ ನಂತರ ಅವರು ಇನ್ನೊಬ್ಬ ಭೋಜ್ಪುರಿ ನಟ ಮನೋಜ್ ತಿವಾರಿ ಅವರೊಂದಿಗೆ ರೊಮ್ಯಾನ್ಸ್ ಮಾಡಿದ್ದಾರೆ ಎಂಬ ವದಂತಿಗಳಿವೆ. ಹಲವು ಹೀರೋಗಳ ಜೊತೆ ರಿಲೇಶನ್ಶಿಪ್ನಲ್ಲಿ ಇದ್ದೇನೆ ಎಂದು ಪ್ರಚಾರದಲ್ಲಿ ಹೆಚ್ಚು ಜನಪ್ರಿಯತೆ ಗಳಿಸಿದ್ದ ನಗ್ಮಾ ಕೊನೆಗೂ ಯಾರನ್ನೂ ಮದುವೆಯಾಗದೆ ಒಂಟಿಯಾಗಿದ್ದಾರೆ. ಆದರೆ ಒಂಟಿ ಜೀವನ ನಡೆಸುತ್ತಿರುವ ನಗ್ಮಾ ಮೊಟ್ಟಮೊದಲ ಬಾರಿಗೆ ಮದುವೆ ವಿಚಾರದಲ್ಲಿ ಮನಬಿಚ್ಚಿ ಮಾತನಾಡಿದ್ದಾಳೆ. ತನಗೆ ನಲವತ್ತೊಂಬತ್ತು ವರ್ಷ ವಯಸ್ಸಾಗಿದೆ ಎಂದ ನಟಿ ಮದುವೆಯಾಗದಿರುವ ಯಾವುದೇ ಉದ್ದೇಶವಿಲ್ಲ ಮತ್ತು ಮಕ್ಕಳನ್ನು ಹೊಂದುವ ಭರವಸೆ ಇದೆ ಎಂದು ಹೇಳಿದ್ದಾಳೆ. ಸಮಯ ಬಂದರೆ ಮದುವೆ ಆಗ್ತೋ ನೋಡಬೇಕು ಎಂದಿದ್ದಾಳೆ. ಇದೀಗ ಈ ಕಾಮೆಂಟ್ಗಳು ಮತ್ತೊಮ್ಮೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಏತನ್ಮಧ್ಯೆ ಎರಡು ಸಾವಿರ ಎಂಟರಿಂದ ನಗ್ಮಾ ಸಂಪೂರ್ಣವಾಗಿ ಚಲನಚಿತ್ರಗಳಿಂದ ದೂರವಿದ್ದು, ಎರಡು ಸಾವಿರ ನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರಿ ಎರಡು ಸಾವಿರ ಹದಿನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ನಗ್ಮಾ ಮೀರತ್ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋತಿದ್ದರು. ಗರ್ಭಕಂಠದ ಕ್ಯಾನ್ಸರ್ನಿಂದ ಬಳಲುತ್ತಿರುವ ಹಿಂದಿ ಸೀರಿಯಲ್ ನಟಿ ಡಾಲಿ ಸೋಹಿ ಉಸಿರಾಟದ ತೊಂದರೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸೋಹಿಗೆ ಉಸಿರಾಡಲು ಕಷ್ಟವಾಗುತ್ತಿದ್ದರಿಂದ ಅವರ ಕುಟುಂಬ ಸದಸ್ಯರು ಅವರನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸದ್ಯ ಅವರು ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಕೀಮೋಥೆರಪಿ ಅವಧಿಯ ನಂತರ ಡಾಲಿ ಆರೋಗ್ಯ ದಿನದಿಂದ ದಿನಕ್ಕೆ ಮತ್ತಷ್ಟು ಹದಗೆಟ್ಟಿತ್ತು. ಆದ್ದರಿಂದ ಪ್ರತಿದಿನ ಧಾರಾವಾಹಿಗಾಗಿ ಚಿತ್ರೀಕರಣ ಮಾಡುವುದು ಅಸಾಧ್ಯವಾಯಿತು. ಸದ್ಯಕ್ಕೆ ಡಾಲಿ ತನ್ನ ಆರೋಗ್ಯದ ಕಡೆ ಗಮನ ಹರಿಸಲು ನಿರ್ಧರಿಸಿದ್ದು, ಕ್ಯಾನ್ಸರ್ ಅನ್ನು ಸೋಲಿಸಲು ಶ್ರಮಿಸುತ್ತಿದ್ದಾರೆ. ಸ್ಟಾರ್ ಪ್ಲಸ್ ಟಿವಿ ಧಾರಾವಾಹಿ ಜನಕ್ನಲ್ಲಿ ಡಾಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತಿದ್ದರು.
ಆದರೆ ಅವರ ಆರೋಗ್ಯದ ಕಾರಣದಿಂದ ಅವರು ಈ ಕಾರ್ಯಕ್ರಮಕ್ಕೆ ವಿದಾಯ ಹೇಳಿದ್ದಾರೆ. ಆರೋಗ್ಯದ ಕುರಿತಾಗಿ ಗಮನ ಹರಿಸುತ್ತಿದ್ದಾರೆ. ಡಾಲಿ ಸೋಹಿ ಮಾತನಾಡಿ, ನಾನು ಎಲ್ಲರಿಗೂ, ವಿಶೇಷವಾಗಿ ಎಲ್ಲ ಮಹಿಳೆಯರಿಗೆ ಹಪವ ಲಸಿಕೆಯನ್ನು ತೆಗೆದುಕೊಳ್ಳಲು ಮತ್ತು ಗರ್ಭಕಂಠದ ಕ್ಯಾನ್ಸರ್ನಿಂದ ರಕ್ಷಿಸಿಕೊಳ್ಳಲು ಹೇಳಲು ಬಯಸುತ್ತೇನೆ. ಇದರಿಂದ ನಾವೆಲ್ಲರೂ ಸುರಕ್ಷಿತವಾಗಿರುವುದು ಬಹಳ ಮುಖ್ಯ. ಪ್ರತಿಯೊಬ್ಬರೂ ತಮ್ಮ ಸ್ತ್ರೀರೋಗತಜ್ಞರೊಂದಿಗೆ ಸಮಾಲೋಚನೆಯೊಂದಿಗೆ ಲಸಿಕೆಯನ್ನು ತೆಗೆದುಕೊಳ್ಳಬೇಕೆಂದು ನಾನು ಸಲಹೆ ನೀಡುತ್ತೇನೆ. ಶೀಘ್ರದಲ್ಲೇ ಈ ರೋಗವನ್ನು ಸಂಪೂರ್ಣವಾಗಿ ಸೋಲಿಸುತ್ತೇನೆಂದು ಭಾವಿಸುತ್ತೇನೆಂದಿದ್ದಾರೆ. ಗರ್ಭಕಂಠದ.